ನಮಸ್ತೆ ಫ್ರೆಂಡ್ಸ್, ರಜನಿ ಕುಕಿಂಗ್ ಚಾನೆಲ್ಗೆ ಸ್ವಾಗತ.
ಇನಿ ನಮ್ಮ ಅಮ್ಮ ಅಜ್ಜಿನಕುಲು ಪೂರ ಮಲ್ಪೆದನ ಪುರಾತನ ಕಾಲದ ಸೋನ ತಪ್ಪುದ ಸಾರನ್ನು ಇನಿ ನಮ್ಮ ರೆಡಿ ಮಲ್ಪುಗ. ತೂಲೆ ಫ್ರೆಂಡ್ಸ್, ಒಂದು ಸೋನ ತಪ್ಪು ಪಂದ್ ನಿಕ್ಲೆಗ್ ಈ ತಪ್ಪುದ ಗುರ್ತ ಇತ್ತಂಡ ಕಮೆಂಟ್ ಮಲ್ತ್ ಪನ್ಲೆ. ಉಂದು ಮರಿಯಲಡ್ ಮಾತ್ರ ತಿಕ್ಕುನೆರ್ದಾತ್ರ ನಮ್ಮ ಉಂದೇನು ವರ್ಷಗ್ ಒರಾಂಡಲ ಈ ತಪ್ಪುರ್ದು ಚಟ್ನಿ ಸಾರು ಉಂದೆನ್ ಪೂರ ಮಲ್ತೊಂಡಾಂಡ ಬಾರಿ ಎಡ್ಡೆ. ತಪ್ಪು ಕಾಡುಡು ಮಾತ್ರ ತಿಕ್ಕುನೆರ್ದಾತ್ರ ಈ ತಪ್ಪುನು ಒಂತೆ ಗುರ್ತ ಪತ್ತಾರ ಬಾರಿ ಬಂಗನೆ. ಈ ತಪ್ಪುದ ಬೇರುಡು ಬೊಂಜ ಬೊಂಜದ ಲೆಕ್ಕ ಇಪ್ಪುನೆರ್ದಾತ್ರ ಇರೆ ಒಂತೆ ಬಚ್ಚಿರೆದ ಲೆಕ್ಕ ಇಪ್ಪುಂಡು ತೂವರ ತಿಂದು ತೂನಗ ಪುಳಿ ಪುಳಿ ಆದಿಪ್ಪುಂಡು. ನಾಲಯಿ ಪೂರ ಕಿರ್ಮುಂಡು ಅಂಚಾದ್ ಜೋಕ್ಲೆಗ್ ತಿನರ ಕೊರೊಚ್ಚಿ ಉಂದೆನ್. ತಪ್ಪುಡು ಪುರಿ ಉಂಡಂದು ತೂದು ಸೋಕುಡೆ ದೆಕ್ಕುದು ದೀವೊನ್ಗ. ತಪ್ಪುನು ಒಂಜಿ ಪಾತ್ರೆಗ್ ಪಾಡೊಂದು ಒಂತೆ ನೀರು ಪಾರ್ದು ನೆಕ್ಕ್ ಒಂತೆ ಪುಳಿಲ್ನ ಪಾಡೊಂದು ಒಂತೆ ಪೊರ್ತು ಕೊದ್ಯರ ಬುಡ್ಕ. ತಪ್ಪು ಬೇಯ್ತುದುಂಡು ಗ್ಯಾಸ್ ಆಫ್ ಮಂತೊಂದು ಒಂತೆ ಪೊರ್ತು ಉಂದೆನ್ ಅರಪರ ಬುಡ್ಕ. ಸಾರುಗು ಬೋಡಾಯಿನ ಅರೆಪು ರೆಡಿ ಮಲ್ಪರ ಒಂತೆ ಕೊತ್ತಂಬರಿ, ದಾಸಿಮಿ, ಜೀರಿಗೆ, ಮೆತ್ತೆ, ಓಮ, ಎಡ್ಡೆ ಮುಂಚಿ, ಖಾರಗ್ ಬೋಡಾಯಿನತ್ ಕೆಂಪು ಮುಂಚಿ, ಅರ್ಧ ಗಡಿ ಪೆರೆದಿತ್ತಿನ ತಾರಯಿ ಉಂದೆನ್ ಪೂರ ಡ್ರೈ ರೋಸ್ಟ್ ಮಲ್ತೊನ್ಗ. ಮಿಕ್ಸರ್ ಜಾರುಗು ಪಾಡೊಂದು ನಾಲೈನ್ ಹೆಸಲು ಬೆಳ್ಳುಳ್ಳಿನ ಪಾರ್ದು ನೀರು ಪಾರ್ದು ಒರ ಕಡೆಯೊನ್ಗ. ಇತ್ತೆ ಬೇಯ್ಪದಿತ್ತಿನ ಸೋನ ತಪ್ಪುನು ಬೊಕ್ಕ ಪುಳಿಲ್ನ ಪಾಡೊಂದು ಐತ ನೀರುನು ಗುಚ್ಚಂದೆ ಅವೆಲ್ಲ ಮಿಕ್ಸರ್ ಜಾರ್ಗ್ ಪಾಡೊಂದು ಕಡೆಯೊನ್ಗ. ಇತ್ತೆ ಕಡೆದಿತ್ತಿನ ಅರೆಪು ರೆಡಿ ಆತುಂಡು. ಬಿಸಲೆಗ್ ರಡ್ಡ್ ಸ್ಪೂನ್ ದಾತ್ ತಾರೆದೆಣ್ಣೆ, ಒಂಜಿ ಸ್ಪೂನ್ ದಾತ್ ನೆಯ್ನು ಪಾಡೊಂದು ಎಣ್ಣೆ ಬೆಚ್ಚಾನಗ ದಾಸಿಮಿ, ಬೆಳ್ಳುಳ್ಳಿ, ಒಂಜಿ ಮುಂಚಿ, ಬೇವುರೆ, ಇಂಗ್ ಎಲ್ಲೆಲ್ಯ ಕಟ್ ಮಲ್ತಿತ್ತಿನ ನೀರುಳ್ಳಿನ ನೆಕ್ಕ್ ಪಾಡೊಂದು ಗೋಲ್ಡನ್ ಕಲರ್ ಬಣ್ಣೈಟ ಒಂತೆ ಪೊರ್ತು ಫ್ರೈ ಮಲ್ತೊನ್ಗ. ನೀರುಳ್ಳಿ ಸೋಕುಡೆ ಫ್ರೈ ಆತುಂಡು. ಇತ್ತೆ ಕಡೆದಿತ್ತಿನ ಅರೆಪುಲ್ನ ಪಾಡೊಂದು ಒಂತೆ ಪೊರ್ತು ಮಗುತೊನ್ಗ. ನೀರು ಒಂತೆ ಪಾಡೊನ್ಗ, ಜಾಸ್ತಿ ನೀರು ಪಾಡ್ರವಲ್ಲಿ ಒಂತೆ ನೀರು ಪಾಡೊಡು, ದಪ್ಪನೆ ಇತ್ತಂಡ ಟೇಸ್ಟ್ ಆಪುಂಡು. ಇತ್ತೆ ಒಂಚೂರು ರುಚಿಗ್ ಬೋಡಾಯಿನತ್ ಉಪ್ಪುನು ಪಾಡೊಂದು ಒರ ಮಗುತೊಂದು ಸೋಕುಡೆ ಕೊದ್ಯರ ಬುಡ್ಕ.
ರುಚಿ ರುಚಿಯಾಯಿನ ಸೋನ ತಪ್ಪುದ ಸಾರು ಕೊದಿದ್ ರೆಡಿ ಆತುಂಡು. ನಿಗ್ಲೆಗ್ ಈ ರೆಸಿಪಿ ಇಷ್ಟ ಆಯ್ನ ನಿಕುಲ ಒರ ಟ್ರೈ ಮಲ್ಪ್ಲೆ. ವಿಡಿಯೋ ಇಷ್ಟ ಆಯ್ನ ಲೈಕ್ ಮನ್ಪ್ಲೆ, ಶೇರ್ ಮನ್ಪ್ಲೆ, ಚಾನಲ್ಗೆ ಸಬ್ಸ್ಕ್ರೈಬ್ ಮಲ್ಪ್ಲೆ. Thank you.